ಆತ್ಮೀಯ ಬಂಧುಗಳೇ, ಶ್ರೀರಾಮಕೃಷ್ಣರ ಪರಂಪರೆಯಲ್ಲಿ ಸ್ತ್ರೀಯರ ಪಾತ್ರದ ಕುರಿತಾಗಿ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಚಿಂತನೆಯ ವ್ಯಕ್ತಿ ಶ್ರೀರಾಮಕೃಷ್ಣರ ಅವತಾರ ಕಾರ್ಯದಲ್ಲಿ ಮಹತ್ತರವಾದಂಥ ಕಾರ್ಯವನ್ನು ಮಾಡಿದಂಥವರು ಮತ್ತು ಅತ್ಯಂತ ಉತ್ತಮ ಮಟ್ಟದ ಸಾಧಕಿಯಾಗಿ ಜನರಿಗೆ ಮಾರ್ಗದರ್ಶನವನ್ನು ಮಾಡಿದಂಥವರು ಗೋಪಾಲೇರ್ ಮಾ ಅಂತೇಳಿ. ಅವರ ಮೊದಲನೇ ಹೆಸರು ಅಘೋರಮಣಿ ದೇವಿ. ಗೋಪಾಲೇರ್ ಮಾ ಅಂತ ಹೆಸರು ಬಂದದ್ದು ಕೂಡ ಅದು ಅವಳು ಗೋಪಾಲೇರ್ ಮಾ ಅಂತಂದರೆ ಗೋಪಾಲನ ತಾಯಿ ಅಂತ. ಗೋಪಾಲನ ತಾಯಿ ಅಂದರೆ ಗೋಪಾಲ ಅಂದರೆ ಶ್ರೀಕೃಷ್ಣ. ಶ್ರೀಕೃಷ್ಣನನ್ನೇ ತನ್ನ ಮಗು ಅಂತ ಭಾವಿಸಿಕೊಂಡು ಮಾಡಿದಂಥ ಅದ್ಭುತವಾದಂಥ ಸಾಧಕಿ. ನಾವು ಸಾಂಪ್ರದಾಯಿಕ ಹಿಂದೂ ಧರ್ಮದ ಪ್ರಕಾರ ದೇವರನ್ನ ಬಳಿ ಸಾರುವ ಒಂದು ಮಾರ್ಗವೆಂದರೆ ಅದು ಒಂದು 5 ಭಾವಗಳ ಕುರಿತಾಗಿ ಹೇಳ್ತಾರೆ. ಸಾಧನೆಗಳು 5 ಭಾವ, ಆ ಭಾವದ ಮೂಲಕ ತಾವು ಸಾಧನೆ ಮಾಡುವಂಥದ್ದು ಅಂತ. ಈ ಭಾವಗಳು ದೇವರಿಗೂ ಭಕ್ತನಿಗೂ ಒಂದು ಸಂಬಂಧವನ್ನು ಏರ್ಪಡಿಸುವಂಥವು ಮತ್ತು ತಮ್ಮ ಭಾವನೆಗಳನ್ನ ಅಭಿವ್ಯಕ್ತಿಗೊಳಿಸುವುದಕ್ಕೆ ಇರುವಂಥದ್ದು. ನಿರಾಕಾರನಾದ ಮತ್ತು ಅನಂತವಾದಂಥ ದೇವರು ಶಾಂತವಾದ ಅಂದರೆ ನಮಗೆ ಬೇಕಾದಂಥ ರೂಪವನ್ನು ತಳೆ, ಒಂದು ಮಾನವ ರೂಪವನ್ನು ತಳೆದು ಸಹಮಾನವರಿಗೆ ಆಟವಾಡ್ತಾನೆ ಎಂಬುದನ್ನು ನಂಬುವುದು ಕಷ್ಟ. ಆದರೆ ಈ ಆಟವು ನಿಜವಾಗಿ ನಡೆದದ್ದು ಶ್ರೀರಾಮಕೃಷ್ಣರ ಈ ಭಕ್ತಿ ಗೋಪಾಲೇರ್ ಮಾಳ ಜೀವನದಲ್ಲಿ ಬರ್ತದೆ. ಅದಕ್ಕೆ ಆ 5 ಭಾವಗಳು ದೇವರೆಡೆಗೆ ಸಾಗೋದಕ್ಕೆ ಸಾಧಕರಿಗೆ ಇರುವಂಥ 5 ಭಾವಗಳು ಯಾವುವು ಅಂದರೆ, ಶಾಂತ ಭಾವ ಮೊದಲನೇದು. ಅದು ಭಗವಂತನ ಸಾನ್ನಿಧ್ಯದಲ್ಲಿ ಅಚಲ ಶಾಂತಿಯನ್ನು ಪಡೆಯುವಂಥದ್ದು, ಅದಕ್ಕೆ ಶಾಂತ ಭಾವ ಅಂತ ಹೇಳ್ತಾರೆ. ಎರಡನೇದ್ದು ದಾಸ್ಯ. ದಾಸ್ಯ ಅಂದರೆ ಭಗವಂತ ಪ್ರಭು, ನಾನವನ ದಾಸ ಅಂತ ತಿಳ್ಕೊಂಡು ಮಾಡುವಂಥ ಸಾಧನೆ. ಮೂರನೇದು ಸಖ್ಯ ಭಾವ, ಭಗವಂತನನ್ನು ತನ್ನ ಸ್ನೇಹಿತ ಅಂತ ಭಾವಿಸುವುದು. ಆಮೇಲೆ ವಾತ್ಸಲ್ಯ, ಭಗವಂತನೇ ತನ್ನ ಮಗು ಎಂದುಕೊಳ್ಳುವುದು. ಇನ್ನೊಂದು ಮಧುರ ಭಾವದ ಸಾಧನೆ, ಭಗವಂತ ತನ್ನ ಪ್ರೇಮಿ ಅಥವಾ ತನ್ನ ಪತಿ ಅಂತ ತಿಳ್ಕೊಂಡು ಮಾಡುವಂಥ ಸಾಧನೆ. ಹೀಗೆ ಈ ಭಾವಗಳು ಇದ್ದಾವೆ. ಈ ಗೋಪಾಲೇರ್ಮ ವಾತ್ಸಲ್ಯ ಭಾವವನ್ನು ತನ್ನ ಸಾಧನಾ ಮಾರ್ಗವನ್ನಾಗಿ ಆಯ್ಕೆ ಮಾಡಿಕೊಂಡಂಥವಳು. ಅವಳು ಗೋಪಾಲನನ್ನೇ ತನ್ನ ಮಗು ಅಂತ ಭಾವಿಸಿಕೊಂಡವಳು. ಅವಳ ಜೀವನದ ಕುರಿತಾಗಿ ನೋಡುವಂತಾದರೆ, ಅಘೋರಮಣಿ ದೇವಿ 1822ರ ಸುಮಾರಿಗೆ ಕೋಲ್ಕತ್ತಾದ ಉತ್ತರ ಬಡಾವಣೆಯಾದ ಕಾಮಾರ್ಹಾಟಿಯಲ್ಲಿ ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಜನಿಸಿದರು. ಆಗಿನ ಸಾಮಾಜಿಕ ಪದ್ಧತಿಯಂತೆ ಅವಳಿಗೆ 9 ವರ್ಷದವಳಿದ್ದಾಗಲೇ ಮದುವೆಯಾಯಿತು. ಅವಳು ಗಂಡನನ್ನು ಮೊದಲ ಹಾಗೂ ಕೊನೆಯ ಬಾರಿಗೆ ನೋಡಿದ್ದು ಮದುವೆಯಲ್ಲೇ. ಏಕೆಂದರೆ ಅವಳು ತಂದೆಯ ಮನೆಯಿಂದ ಪತಿಗೃಹಕ್ಕೆ ಹೋಗುವ ಮೊದಲೇ ಅವಳನ್ನು 14 ವರ್ಷದ ವಿಧವೆಯನ್ನಾಗಿ ಮಾಡಿ ಅವಳ ಗಂಡ ಸತ್ತು ಹೋದ.
ಅದೇನೇ ಇರಲಿ, ಗಂಡನ ಕುಲಗುರುವಿನಿಂದ ಅವಳಿಗೆ ಮಂತ್ರದೀಕ್ಷೆಯಾಯಿತು. ಬಾಲಗೋಪಾಲ ಇಷ್ಟದೇವತೆ ಆದ್ದರಿಂದ ಗೋಪಾಲ ಮಂತ್ರವೇ ದೊರೆಯಿತು. ಹಿಂದೂ ಬ್ರಾಹ್ಮಣ ವಿಧವೆಯಾದವಳು ಪುನರ್ವಿವಾಹವಾಗುವುದಿಲ್ಲವಾದ್ದರಿಂದ ಅಘೋರಮಣಿ ತನ್ನ ಗಂಡ ಹಾಗೂ ಮಕ್ಕಳಿಗೆ ಕೊಡಬಹುದಾಗಿದ್ದ ಪ್ರೇಮಶಕ್ತಿಯನ್ನೆಲ್ಲ ತನ್ನ ಪ್ರೀತಿಯ ಬಾಲಗೋಪಾಲನಿಗೆ ಧಾರೆ ಎರೆದಳು.
ಭಕ್ತಿಯು ಅವಳನ್ನು ಒಬ್ಬ ಸದ್ಗೃಹಿಣಿಯನ್ನೇ ಆಗಿಸುವ ಬದಲು ಒಬ್ಬ ಸಂತಳನ್ನಾಗಿಸಿದುದು ಒಂದು ಅದ್ಭುತವಾದಂಥ ಪವಾಡ, ಭಗವಂತನ ಇಚ್ಛೆ. ಹೀಗೆ ಅವಳು ತನ್ನ ಸಾಧನೆಯನ್ನು ಮುಂದುವರಿಸ್ತಾಳೆ. ಅವಳು ಕಾಮಾರಹಟ್ಟಿಯ ಗೋವಿಂದದ
ವಾಸಿಸೋದಕ್ಕೆ ಹೋಗ್ತಾಳೆ. ಅಲ್ಲಿನ ರಾಧಾಕೃಷ್ಣ ದೇವಾಲಯದಲ್ಲಿ ಅವಳ ಸೋದರ ಅರ್ಚಕನಾಗಿದ್ದ. ಅಂದು ಗಂಗಾ ತೀರದಲ್ಲಿದ್ದ ಒಂದು ದೊಡ್ಡ ಎಸ್ಟೇಟ್ ಆಗಿತ್ತು. ದೇವಾಲಯದ ಒಡೆಯಳು ನಿರ್ವಾಹಕಳಾಗಿದ್ದ ಗೋವಿಂದದತ್ತನ ವಿಧವೆ ಹೆಂಡತಿಯು ಸನ್ಯಾಸಿನಿಯಂತೆ ಜೀವಿಸುತ್ತಿದ್ದ ಸಾಧ್ವಿ. ಅವಳು ಒಪ್ಪತ್ತು ಊಟ, ತ್ರಿಕಾಲ ಸ್ನಾನ, ನೆಲದ ಮೇಲೆ ಮಲಗುವುದು, ಧಾರ್ಮಿಕ ವ್ರತ ಆಚರಣೆ, ನಿತ್ಯ ಪೂಜೆ, ಜಪ, ಧ್ಯಾನ ಇತ್ಯಾದಿ ಕಟ್ಟುನಿಟ್ಟಿನ ತಪೋಜೀವನ ನಡೆಸುತ್ತಿದ್ದಳು. ಅವಳಿಗೊಬ್ಬ ಜೊತೆಗಾರ್ತಿ, ಸ್ನೇಹಿತೆ ಬೇಕಾಗಿತ್ತು. ತಮ್ಮ ಅರ್ಚಕನ ಮೂಲಕ ಪರಿಚಯವಾದ ಅಘೋರಮಣಿಯ ಸ್ವಭಾವ ಆಧ್ಯಾತ್ಮಿಕ ಒಂದು ವಾತಾವರಣವನ್ನಲ್ಲಿ ನಿರ್ಮಾಣ ಮಾಡಿತ್ತು. ಅಘೋರಮಣಿ ದೇವಿಗೂ ಗಂಗಾ ತೀರದಂಥ ಪವಿತ್ರ ಸ್ಥಳ, ಅಲ್ಲಿ ಏಕಾಂತದಲ್ಲಿ ವಾಸಿಸುವ ಅವಕಾಶದಿಂದಾಗಿ ಸಂತೋಷವಾಯಿತು. ಅಘೋರಮಣಿ ಅಷ್ಟು ಎತ್ತರವಲ್ಲದಿದ್ದರೂ ಒಳ್ಳೆಯ ಕಟ್ಟುಮಸ್ತಾದ ಕಂದು ಬಣ್ಣದ ಹೆಂಗಸು. ಮುಖದಲ್ಲಿ ಶುದ್ಧತೆಯ ಪ್ರಕಾಶ ಹೊಳೆಯುತ್ತಿತ್ತು. ಭಾರತದಲ್ಲಿ ಸನ್ಯಾಸಿಗಳು, ಸಾಂಪ್ರದಾಯಿಕ ವಿಧವೆಯರು ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡದಿರುವುದಕ್ಕಾಗಿ ತಲೆ ಬೋಳಿಸಿಕೊಳ್ಳುವುದೊಂದು ಪ್ರಾಚೀನ ಪದ್ಧತಿ. ಇದರಂತೆ ಅಘೋರಮಣಿಯು ತಲೆ ಕೂದಲನ್ನು ತೆಗೆಸಿಕೊಂಡಿದ್ದಳು. ನಂತರದ ವರ್ಷಗಳಲ್ಲಿ ತ್ಯಾಗಿಯ ಸಾಂಪ್ರದಾಯಿಕ ಉಡುಪಾದ ಕಾವಿಯನ್ನು ಧರಿಸುತ್ತಿದ್ದಳು. ತನ್ನ ಆಭರಣಗಳನ್ನು, ಗಂಡನ ಆಸ್ತಿಯನ್ನು ಮಾರಿದ್ದಕ್ಕೆ ಅಘೋರಮಣಿಗೆ ಸುಮಾರು 500 ರೂಪಾಯಿಗಳಷ್ಟು ಹಣ ದೊರಕಿತು. ಅದನ್ನು ತನ್ನ ಯಜಮಾನತಿಯ ಬಳಿ ಠೇವಣಿಯಾಗಿಟ್ಟು ತಿಂಗಳು ತಿಂಗಳು ಬರುತ್ತಿದ್ದ 3-4 ರೂಪಾಯಿಗಳಲ್ಲಿ ಅವಳ ಜೀವನ ಸಾಗಿಸಬೇಕಾಗಿತ್ತು. ಕೆಲವೊಮ್ಮೆ ಯಜಮಾನತಿ ಸ್ವಲ್ಪ ಸಹಾಯ ಮಾಡುತ್ತಿದ್ದಳಾದರೂ ಆಗಾಗ್ಗೆ ಅಘೋರಮಣಿ ತನ್ನ ಮೂಲಧನದಿಂದಲೂ ಸ್ವಲ್ಪ ಸ್ವಲ್ಪ ತೆಗೆಯಬೇಕಾಗುತ್ತಿತ್ತು. ಆಧ್ಯಾತ್ಮಿಕ ಜೀವನವೆಂದರೆ ಒಂದು ಪ್ರದರ್ಶನದ ಸಂಗತಿಯಲ್ಲ. ಗುಟ್ಟಾಗಿ ಇರಿಸಿಕೊಂಡಷ್ಟು ಅದು ಶಕ್ತಿಯುತವಾಗಿ ಸಫಲವಾಗುತ್ತದೆ. ಪ್ರದರ್ಶಿತವಾದಷ್ಟು ದುರ್ಬಲಗೊಂಡು ಮೇಲೆ ಮೇಲಿಂದಾಗಿ ಬಿಡುತ್ತದೆ. ಈ ಕಾರಣದಿಂದಲೇ ಅನುಭಾವಿಗಳು ಆದಷ್ಟು ರಹಸ್ಯವಾಗಿರಲು ಬಯಸುತ್ತಾರೆ. ಇತರ ಅನುಭಾವಿಗಳಂತೆಯೇ ಅಘೋರಮಣಿಯು ಮಾತನಾಡುತ್ತಿದ್ದುದೇ ಅಪರೂಪ. ಕಾಮಾರಹಾಟಿಯ ತೋಟದ ದೇವಾಲಯದಲ್ಲಿ ಅವಳು ಶಾಂತ ಜೀವನವನ್ನು, ಧ್ಯಾನ ಜೀವನವನ್ನು ಸಾಗಿಸಿದಳು. ಅನೇಕ ವರ್ಷಗಳ ನಂತರ ಅವಳಿದ್ದಂಥ ಪರಿಸರವನ್ನು ನಿವೇದಿತೆ ವರ್ಣಿಸ್ತಾಳೆ, ಭಾಳ ಅದ್ಭುತವಾದಂಥ ರೀತಿಯಲ್ಲಿ ವರ್ಣಿಸ್ತಾಳೆ. ಅವಳ ಮನೆ, ಆ ದೋಣಿಯ ಗಂಗಾ ನದಿಯ ತಡ, ಇದನ್ನೆಲ್ಲ ಭಾಳ ಅದ್ಭುತವಾಗಿ ವರ್ಣನೆಯನ್ನು ನಿವೇದಿತ ಮಾಡೋದನ್ನು ಕೇಳಿದಾಗ ಅವಳು ಕೂಡ ನಿವೇದಿತನೂ ಇವಳನ್ನು ಎಷ್ಟೊಂದು ರೀತಿಯಲ್ಲಿ ಇವಳ ಆ ವಾತಾವರಣವನ್ನು, ವಾತಾವರಣದ ಸೂಕ್ಷ್ಮತೆಯನ್ನು, ಆಧ್ಯಾತ್ಮಿಕ ವಾತಾವರಣವನ್ನು ಹೇಗೆ ಗ್ರಹಿಸಿದ್ದಾಳೆ ಅನ್ನೋದರ ಒಂದು ಅರಿವು, ತಿಳುವಳಿಕೆ ನಮಗೆ ಬರ್ತದೆ. ಮುಂದೆ ಅವಳು ಹೇಗೆ ಶ್ರೀರಾಮಕೃಷ್ಣ ಸಂಪರ್ಕಕ್ಕೆ ಬರ್ತಾಳೆ ಅನ್ನೋದನ್ನು ನಾಳೆ ನೋಡೋಣ.